ಭಾಳಷ್ಟು ಇಂದಿನ ದಿನಮಾನದ ರಾಜಕಾರಣಿಗಳು ಅಕ್ಷರದ್ವೇಷಿಗಳೇ ಜಾಸ್ತಿ ಇದ್ದಾರೆ ಹೊರತು ಪುಸ್ತಕ ಪ್ರೇಮಿಗಳು ಕಡಿಮೆ ಇದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ದೇವಂಗಿ ಮನುದೇವರು ನನಗೆ ಕರೆ ಮಾಡಿ, ಮಿಟ್ಟೂರು ರಾಮಪ್ರಸಾದ್ ಅಂತ ನಿಮಗೆ ಮಾತಾಡ್ಲಿಕ್ಕೆ ಪ್ರಯತ್ನ ಪಟ್ರಂತೆ, ನೀವು ಸಿಕ್ಕಲಿಲ್ವಂತೆ, ಅವ್ರ ಫೋನ್ ಬರ್ತದೆ, ದಯವಿಟ್ಟು ಆ ಫೋನ್ ತಗೊಳ್ಳಿ ಅನ್ನೋ ಮಾತನ್ನು ಹೇಳಿದರು. ಅದಾಗ ಒಂದೆರಡು ದಿವಸದಲ್ಲೇ ಮಿಟ್ಟೂರು ರಾಮಪ್ರಸಾದ್ ಅವರು ದೂರವಾಣಿ ಕರೆ ಮಾಡಿದರು. ಈ ಥರ ಅಂತ ಪರಿಚಯ ಮಾಡಿಕೊಂಡ್ರು. ಭಾಳ ಸಜ್ಜನಿಕೆಯ, ಸೌಜನ್ಯತೆಯ, ಸುಸಂಸ್ಕೃತೆಯ ಭಾಷೆಯಲ್ಲಿ ಈ ಥರ ನಾನೊಂದು ಕವನಗಳನ್ನು, ಸಾಹಿತ್ಯವನ್ನು ರಚನೆ ಮಾಡಿದ್ದೇನೆ, ಅದನ್ನ ಬಿಡುಗಡೆ ಮಾಡಬೇಕು ಅನ್ನೋಂಥ ಒಂದು ಯೋಚನೆ ಇದೆ. ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾರನ್ನ ಕರಿಬೇಕು ಅನ್ನೋ ವಿಚಾರದಲ್ಲಿ ನಿಮ್ಮನ್ನು ಸಂಪರ್ಕ ಮಾಡಿ ಅಂತೇಳಿ ಮನುದೇವ್ ಹೇಳಿದ್ದಾರೆ. ಹಾಗಾಗಿ ಒಬ್ಬರು ರಾಜಕಾರಣಿಗಳ ಹೆಸರನ್ನು ಹೇಳಿದರು ಅವರು, ಇಂಥವ್ರನ್ನ ಕರೆದ್ರೆ ಒಳ್ಳೆಯದು ಅಂತ. ನಾನು ತಕ್ಷಣ ಹೇಳಿದೆ ಅವರಿಗೆ, ರಾಜಕಾರಣಿಗಳನ್ನ ಕರಿಬೇಡಿ ಕಾರ್ಯಕ್ರಮಕ್ಕೆ, ಒಂದು ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಎರಡನೇದು ನೀವು ಬರೆದಿರೋದನ್ನ ಅವ್ರು ಓದಿರೋದಿಲ್ಲ, ಭಾಳಷ್ಟು ಜನಕ್ಕೆ ಸಾಹಿತ್ಯದ ಆಸಕ್ತಿ ಇರೋದಿಲ್ಲ, ಭಾಳಷ್ಟು ಇಂದಿನ ದಿನಮಾನದ ರಾಜಕಾರಣಿಗಳು ಅಕ್ಷರದ್ವೇಷಿಗಳೇ ಜಾಸ್ತಿ ಇದ್ದಾರೆ ಹೊರತು ಪುಸ್ತಕ ಪ್ರೇಮಿಗಳು ಕಡಿಮೆ ಇದ್ದಾರೆ. ಆದರೆ ನಾನು ಒಬ್ಬ ರಾಜಕಾರಣದಲ್ಲೂ ಇರುವಂಥವನು ಅನ್ನೋ ಮಾತನ್ನು ಅವ್ರಿಗೆ ಹೇಳಿದೆ. ಆದರೆ ಆಕಸ್ಮಿಕವಾಗಿ ನಾನು ಕರ್ನಾಟಕ ಚಿತ್ರಕಲಾ ಪರಿಷತ್ತು ಮತ್ತು ಕುವೆಂಪು ಪ್ರತಿಷ್ಠಾನಕ್ಕೆ ಆಕಸ್ಮಿಕವಾಗಿ ನಾನು ಅಧ್ಯಕ್ಷ ಆದನು. ಇಲ್ಲಿ ನಿರೂಪಕರು ಮಾತಾಡುವಂಥ ಸಂದರ್ಭದಲ್ಲಿ, ಹಂಪನ ಅವರನ್ನ ವೇದಿಕೆ ಕರೆಯುವಂಥ ಸಂದರ್ಭದಲ್ಲಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರು ಅಂತ ಅವ್ರನ್ನ ಕರೆದ್ರು. ಏ ಇವ್ರು ಅಲ್ಲಿಂದ, ಇಲ್ಲ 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 ನಾನಲ್ಲ ಅವರು ಅಂದರು. ನಾನು ಅವತ್ತೇ ಹೇಳಿದ್ದೆ ಅವರಿಗೆ, ನೀವೇ ರಾಮ ನಾನೇ ಭರತ ಅಂತೇಳಿ. ಭಾಳ ಅನಿವಾರ್ಯವಾದಂಥ ಸಂದರ್ಭದಲ್ಲಿ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಸೈದ್ಧಾಂತಿಕ ನಿಲುವಿಗೋಸ್ಕರ ಅವರು ರಾಜೀನಾಮೆ ಕೊಟ್ಟರು. ಆಗ ಎಲ್ಲರೂ ಸೇರಿ ಕಮಲಾ ಹಂಪನವ್ರನ್ನ ಮಾಡೋಣ ಅಂತೇಳಿ ಹೇಳಿದ್ವಿ. ಇಲ್ಲ ಇಲ್ಲ, ನಾನು ರಾಜೀನಾಮೆ ಕೊಟ್ಟ ಜಾಗಕ್ಕೆ ನನ್ನ ಹೆಂಡತಿ ಅಂತಂದು ಕೂರಿಸ್ತಾ ಅಂತ ಮತ್ತೊಂದು ಅಪವಾದ ಬರ್ತದೆ, ಬೇಡವೇ ಬೇಡ ಅದು. ಒಂದು 2-3 ತಿಂಗಳು ಹಾಗೇ ಇತ್ತು. ಆಮೇಲೆ ನನ್ನನ್ನು ಕೇಳಿದರು ಇವರೆಲ್ಲ ಸೇರಿ, ನಾನೊಂದಷ್ಟು ದಿವಸ ಹಂಗಾಮಿ ಅಧ್ಯಕ್ಷನಾಗಿರ್ತೇನೆ, ಸಾಹಿತ್ಯ ವಲಯದಿಂದ ಬೇರೆ ವಲಯದಿಂದ ಏನು ಪ್ರತಿಕ್ರಿಯೆ ಬರ್ತದೆ ನೋಡಿ ಆಮೇಲೆ ನಿರ್ಧಾರ ಮಾಡೋಣ. ಒಂದು 5-6 ತಿಂಗಳು ಬೇರೆ ಯಾವುದೋ ವಿರುದ್ಧವಾದಂಥ ಪ್ರತಿಕ್ರಿಯೆ ಬರದೇ ಇದ್ದಿದ್ರಿಂದ ಆಯಿತು ಬೇಕಾದರೆ ಇರ್ತೀನಿ ಅನ್ನೋ ಮಾತನ್ನು ಹೇಳಿದೆ. ಆಮೇಲೆ ಸರ್ಕಾರನೂ ಕೂಡ ಅದನ್ನು ಅನುಮೋದನೆ ಮಾಡ್ತು. ಹಾಗಾಗಿ ಇವತ್ತಿಗೂ ಕೂಡ ಅಧ್ಯಕ್ಷರವರೇ, ಕಾರ್ಯಾಧ್ಯಕ್ಷ ನಾನಷ್ಟೇ. ಹಾಗಾಗಿ ಅವ್ರು ಕೇಳಿದರು ಯಾರನ್ನ ಕರೆಯೋಣ ಅಂತೇಳಿ. ನಾನಂದೆ ಸದ್ಯದ ಮಟ್ಟಿಗೆ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಭಾಳಷ್ಟು ಜನ ಯಾರನ್ನ ಬೇಕಾದ್ರೂ ಕರಿಬೋದಾದಂಥ ಸಾಹಿತ್ಯ ವಲಯದಲ್ಲಿ ಭಾಳ ಅಧಿಕಾರಯುತವಾಗಿ ಮಾತಾಡಬಲ್ಲಂಥ, ಕುವೆಂಪು ಥರನೇ ಗಟ್ಟಿ ನಿಲುವನ್ನು ತೆಗೆದುಕೊಳ್ಳುವಂಥ, ನಿಷ್ಠುರವಾಗಿ ಮಾತಾಡುವಂಥವ್ರು ಕೂಡ ಇದ್ದರು. ಆದರೆ ಇವತ್ತು ಭಾಳ ಕಡಿಮೆ ಆಗಿದ್ದಾರೆ. ಸದ್ಯಕ್ಕೆ ಕರ್ನಾಟಕದಲ್ಲಿ ಕರ್ನಾಟಕದ ಸಾಕ್ಷಿ ಪ್ರಜ್ಞೆ ಅಂತ ಇರೋವಂಥದ್ರಲ್ಲಿ ನಮ್ಮ ನಾಡೋಜ ಹಂಪನವರು ಇದ್ದಾರೆ, ಅವ್ರನ್ನ ಕರಿಬಹುದು ಅಂತೇಳಿ ಹೇಳಿ. ಬೈರಮಂಗಲ ರಾಮೇಗೌಡರಿಗೆ ಈಗಾಗಲೇ ಹೇಳಿದ್ದೀನಿ ಅಂದರೆ ಸರಿಯಾಗೇ ಇದೆ, ತೊಂದರೆ ಇಲ್ಲ ಬಿಡಿ ಅಂತ. ನಾನು ಭಾಳ ಜನ ಜಾಸ್ತಿ ಬೇಡ, ಇಲ್ಲ ಇಲ್ಲ ಲೀಲಾವತಿಯವ್ರನ್ನ ನಾನು ಕರೀಲೇಬೇಕು ಅಂತೇಳಂದ್ರು. ಆಯಿತು, ಅಯ್ಯೋ ಅವ್ರನ್ನ ಕರೆಯೋದೇನು ಭಾಳ, ಕುವೆಂಪುರವರಿಗೂ ಅವರಿಗೂ ಕುವೆಂಪುರವ್ರನ್ನ ಜನರಿಗೆ ಪರಿಚಯಿಸಿದ್ದೆ ಅಂತೇಳಿ ದೊಡ್ಡ ಸಾಧನೆ ಮಾಡಿದಂಥವ್ರು ತಾಯಿಯವರು, ಕರೀರಿ ಅವ್ರನ್ನ, ತೊಂದರೆ ಇಲ್ಲ ಅಂತ. ಆಮೇಲೆ ಕಾರ್ಯಕ್ರಮ ಎಲ್ಲಿ ಮಾಡೋದು ಅಂತೇಳಿ ಅಂದರು. ನಾನಂದೆ ಒಂದೋ ಚಿತ್ರಕಲಾ ಪರಿಷತ್ನಲ್ಲಿ ಮಾಡಿ ಅಥವಾ ಗಾಂಧಿ ಭವನದಲ್ಲಿ ಮಾಡಿ, ಗಾಂಧಿ ಭವನ ಆದರೆ ಒಳ್ಳೇದು ಅನ್ನೋ ಮಾತನ್ನು ಹೇಳಿದೆ. ಯಾಕೆ ನಮ್ಮಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ಜಾಸ್ತಿ ನಡೀತಾ ಇರುತ್ತೆ, ಇದಾದ್ರೂ ಒಂಥರ ಕುವೆಂಪು ಗಾಂಧಿ ಎಲ್ಲ ಒಂದಕ್ಕೊಂದಕ್ಕೆ ಸರಿ ಹೋಗ್ತದೆ ಅಂತ. ಆಮೇಲೆ ಒಡೆಪು ಕೃಷ್ಣರವರು ಒಪ್ಪಿದ್ರು ಅಂತ ಕಾಣ್ತದೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೆದಿದೆ. ನನಗೆ ಇಲ್ಲಿ ಆಮೇಲೆ ಇವ್ರನ್ನ ಇವತ್ತು ನೋಡ್ತಾ ಇರೋದು ನಾನು ಇವತ್ತೇ ಮೊದಲು, ಕೆಲವು ಗಂಟೆಗಳ ಹಿಂದೆ ಅಷ್ಟೇ ನಾನು ನೋಡಿದ್ದು, ಅದುವರೆಗೂ ನೋಡಿರಲಿಲ್ಲ. ಮಿಟ್ಟೂರು ರಾಮಪ್ರಸಾದ್ ಅಂತ ಆಮೇಲೆ ಮನುದೇವ್ ಹೇಳಿದರು, ನಮ್ಮ ಕಡೆನೇ ಸಂಬಂಧ ಕಣ್ರಿ, ಗೊತ್ತು ನಿಮಗೆ ಇವರು ಅಂತೇಳಿ ಅಂದರು. ಹೌದಾ, ಹೌದು ಸರ್, ಇರಲಿ ಬಿಡಿ ಸರ್. ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ಆಶಾ ಅವರ ಸಹೋದರನಿಗೆ ನನ್ನ ಸೋದರ ಮಾವನ ಮಗಳನ್ನೇ ಕೊಟ್ಟಿದ್ದೆ, ರಾಮಕೃಷ್ಣ ಅವರಿಗೆ. ಅಯ್ಯೋ ಇದು ಸಂಬಂಧಿಕರೇ ಆಗ್ಬಿಟ್ರಲ್ಲ ಇಲ್ಲಿ ಬಂದ ನಂತರ ಅಂತೇಳಿ ಅಲ್ಲಿ ಒಂದು ಅದು ಒಂದು ರೀತಿಯ ಸಂತೋಷನೂ ಕೂಡ ಆಯಿತು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ ನಮ್ಮೊಂದಷ್ಟು ತಿಳುವಳಿಕೆ ಜಾಸ್ತಿ ಆಯಿತು. ಒಂದು, ಇವರು ಮುರಿದ ಮೂಳೆಗಳನ್ನ ಜೋಡಿಸುವಂಥ ಡಾಕ್ಟ್ರ್ ಇವರು. ಇವರು ಮುರಿದ ಮೂಳೆಯನ್ನು ಜೋಡಿಸೋಂಥವ್ರಿಗೆ ಇದು ಕವನದ ಹುಚ್ಚು ಹೇಗೆ ಬಂತು ಅಂತೇಳಿ ನಾನು ಯೋಚನೆ ಮಾಡಿ, ಅದು ಕುವೆಂಪು ಬಗ್ಗೆ ಇಷ್ಟೊಂದು ಆಸಕ್ತಿ ಯಾಕೆ, ಮಲೆನಾಡಿನವ್ರು ಬೇರೆ ಅಲ್ಲ, ಆಶಾ ಮಾತ್ರ ಮಲೆನಾಡಿನವರು, ಇವ್ರಿಗೆ ಹೇಗೆ ಬಂತು ಇಷ್ಟು ಕುವೆಂಪು ಬಗ್ಗೆ ಆಸಕ್ತಿ, ಬೇರೆ ಯಾವ್ದಾದ್ರು ಬರಬೇಕಿತ್ತಲ್ಲ ಅನ್ನೋದು. ಅಂದರೆ ಹೇಳಿ ಕೇಳಿ ಕೋಲಾರ ಜಿಲ್ಲೆ ಅಂದರೆ ಹೋರಾಟ ಜಿಲ್ಲೆ ಅದು. ಅಲ್ಲಿ ಹೋರಾಟಗಾರರು ಭಾಳ ದೊಡ್ಡ ದೊಡ್ಡ ಕೆಲಸ ಮಾಡಿದ್ರು. ಆಮೇಲೆ ಮುಳುಬಾಗ್ಲೇನು ಕಡಿಮೆ ಇರೋಂಥ ತಾಲೂಕೇನಲ್ಲ, ಈ ರಾಷ್ಟ್ರಕ್ಕೆ MV ಕೃಷ್ಣಪ್ಪನವ್ರನ್ನ ಕೊಟ್ಟಂಥ ತಾಲೂಕು. MV ಕೃಷ್ಣಪ್ಪನವ್ರು ನಿಮಗೆ ಗೊತ್ತಿರಬೇಕು. MV Krishnappa ಅಂದರೆ ಈ ದೇಶದಲ್ಲಿ ಇಂದಿರಾ ಗಾಂಧಿಯವರ ಸರ್ಕಾರದಲ್ಲಿ ಸಚಿವರಾಗಿ ಇದ್ಕೊಂಡು ಹೈನುಗಾರಿಕೆಯಲ್ಲಿ ದೊಡ್ಡದಾದಂಥ ಕ್ರಾಂತಿಯನ್ನು ಮಾಡಿ ಇವತ್ತು ಅದಕ್ಕೆ KMF ಸ್ವರೂಪ ಅಂತ ಏನಾದರೂ ಬಂದಿದ್ರೆ MV ಕೃಷ್ಣಪ್ಪನವ್ರ ಕಾರಣ. ಅದ್ರ ಜೊತೆಗೆ ಅವರ ಸಹೋದರ MV ವೆಂಕಟಪ್ಪನವ್ರು, ನಾನು ವಿಧಾನ ಪರಿಷತ್ನ ಸಭಾಪತಿಯಾಗಿದ್ದಾಗ MV Venkatappa ವಿಧಾನಸಭೆಯ ಅಧ್ಯಕ್ಷರಾಗಿದ್ದರು. ನಾವು ಒಟ್ಟಿಗೆ ಸುಮಾರು ಅವರ ಮಗ MV Rajeev Gowda ಕೂಡ ನಾವೆಲ್ಲ ಕೂಡ ಸ್ನೇಹಿತರು ಇವತ್ತಿಗೂ ಕೂಡ, ಅವರು ಕೂಡ ಸಂಸದರಾಗಿ ಕೆಲಸ ಮಾಡಿದಂಥವ್ರು. ಹಾಗಾಗಿ ಅಲ್ಲೇನು ಅದು ಭಾಳ ಹೋರಾಟದ ಜಿಲ್ಲೆ. ಸಿ ಬೈರೇಗೌಡರಂಥ ಹೋರಾಟಗಾರರು, ಕಮ್ಯುನಿಸ್ಟ್ನ ಅನೇಕ ಜನ ನಾಯಕರುಗಳು, ಕಾರ್ಮಿಕ ಹೋರಾಟದ ಕೇಂದ್ರವಾಗಿರುವಂಥದ್ದು. ಜೊತೆಗೆ ಚಿನ್ನದ ಕಾರಣಕ್ಕೆ ಒಂದು ಕಾಲದಲ್ಲಿ ಫೇಮಸ್ ಆಗಿದ್ದಂಥ ಕೋಲಾರ ಜಿಲ್ಲೆ KGF ಇವತ್ತು ಸಿನಿಮಾದ ಕಾರಣಕ್ಕೋಸ್ಕರ ಫೇಮಸ್ ಆಗಿರ್ತಕ್ಕಂಥ ಕೋಲಾರ ಜಿಲ್ಲೆನೂ ಕೂಡ ಹೌದು. ಇರಲಿ, ಆದರೂ ಇವರು ಮಾಡಿದರು. ನನಗೆ ಆಮೇಲೆ ಅನಿಸಿದ್ದು, ಇವರು ಮುರಿದ ಮೂಳೆಗಳನ್ನ ಜೋಡಿಸುವಂಥವ್ರು, ಕುವೆಂಪು ಮುರಿದ ಮನಸ್ಸುಗಳನ್ನ ಜೋಡಿಸುವಂಥವ್ರು. ಹಾಗಾಗಿ ಮುರಿದ ಮೂಳೆಗಳು ಮತ್ತು ಮುರಿದ ಮನಸ್ಸುಗಳನ್ನ ಜೋಡಿಸುವಂಥವ್ರು ಇಬ್ಬರಿಗೂ ಎಲ್ಲೋ ಒಂದು ಕಡೆ ವೇವ್ಲಂತೂ ಹೊಂದಾಣಿಕೆ ಆಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದ. ಆಮೇಲೆ ಕಳಿಸಿದ್ರು ಇವರು. ಆಮೇಲೆ ಬೈರಮಂಗಲ ರಾಮೇಗೌಡರು ಮುನ್ನುಡಿ ಬರೆದ ಮೇಲೆ ಇನ್ನು ಬೇರೆಯವ್ರು ಬರೆಯೋದಕ್ಕೆ ಏನಿರ್ತದೆ, ನೀವೊಂದು ಹಿನ್ನುಡಿ ಬರಿಬೇಕು ಅಂತೇಳಿ ಅದಾದ್ಮೇಲೆ ಮತ್ತೊಂದು ಕಳಿಸಿದ್ರು. ಇದರಲ್ಲಿ ಕಳಿಸಿದ್ರು. ತಿಳಿದಂಗೆ ಸ್ವಲ್ಪ ನಾನು ನನ್ನ ಒಂದಿಬ್ಬರು ಸ್ನೇಹಿತರ ಜೊತೆ ಸೇರಿ ಒಂದಷ್ಟು ಬರೆದ್ವಿ. ಅದನ್ನು ಮುದ್ರಣ ಮಾಡಿದ್ದಾರೆ. ಆ 108 ಬಗ್ಗೆನೂ ಕೂಡ ನಾನು ಅದರಲ್ಲಿ ಪ್ರಸ್ತಾಪ ಮಾಡಿದ್ದೀನಿ ಇವರಿಗೆ. ಅವ್ರಿಗೆ ಯಾಕೆ 108 ಇಷ್ಟ ಗೊತ್ತಿಲ್ಲ, 108 ಯಾವ್ಯಾವ ಥರದಲ್ಲಿ ಬಂದಿದೆ ಅನ್ನೋದನ್ನ ನಾನಲ್ಲಿ ಕೆಲವನ್ನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹಾಗಾಗಿ ಹಂಪನ ಯಾಕೆ ಇದನ್ನು ಬಿಡುಗಡೆ ಮಾಡೋಕ್ಕೆ ಸರಿ ಅಂತೇಳಿ ಹೇಳಿದೆ ಅಂತೇಳಿ ಅಂದರೆ, ಇವತ್ತು ಶಿವರಾತ್ರಿಯ ಮೊದಲನೇ ದಿವಸ ಅಂತ ಹೇಳಿದ್ರು, ಅಷ್ಟಕ್ಕೆ ನಿಲ್ಲಿಸ್ಬಿಟ್ರು ಅವರು. ಇವತ್ತು ಫೆಬ್ರವರಿ 14 ಪಾಶ್ಚಾತ್ಯ ಸಂಸ್ಕೃತಿನಲ್ಲಿ ಪ್ರೇಮಿಗಳ ದಿವಸನೂ ಹೌದು. ಇವತ್ತು ಇಲ್ಲಿರೋರ ಪೈಕಿನಲ್ಲಿ ಯಾರು ಪ್ರೇಮಿಸಿ ಮದುವೆ ಆದರೋ ಇಲ್ಲೋ ಗೊತ್ತಿಲ್ಲ, ಇವರಂತೂ ಪ್ರೇಮಿಸಿ ಮದುವೆ ಆದಂಥವ್ರು. ಇವರಿಗಿಂತ ವಯಸ್ಸಲ್ಲಿ 2 ವರ್ಷ ದೊಡ್ಡವರಾಗಿದ್ದಂಥ ಕಮಲಾ ಅವ್ರನ್ನ ಪ್ರೇಮಿಸಿ ಅನೇಕ ಪತ್ರಗಳನ್ನ ಬರೆದು ಎಲ್ಲ ಮಾಡಿ ಹಲವಾರು ವರ್ಷಗಳ ಕಾಲ ಬರೀ ಪತ್ರದಲ್ಲೇ ಪ್ರೇಮ ವ್ಯವಹಾರ ಆಗಿ, ಆಮೇಲೆ ಇವ್ರದ್ದು ಅಂತರ್ಜಾತೀಯ ಅಲ್ಲ, ಅಂತರ್ಧರ್ಮೀಯ ವಿವಾಹ ಇವ್ರದ್ದು. ಹಾಗಾಗಿ ಆ ಒಂದು ಕುವೆಂಪುರ ಶಿಷ್ಯ ಆಗಿದ್ದಕ್ಕೆ ಸಾರ್ಥಕ ಆಗಿ ಕಮಲಾ ಹಂಪನವರ ಮದುವೆ ಆಗಿರೋದು. ಅಲ್ಲಿಂದ ಇಲ್ಲಿಗೆ ಅವ್ರು ಹೇಗೆ ನಡ್ಕೊಂಡು ಬಂದರು ಅಂತೇಳಿ ನೀವು ನೋಡಿದ್ರಿ, ಭಾಳ ಏನಾಗಿಲ್ಲ ವಯಸ್ಸು, ಬರೀ 90 ಅಷ್ಟೇ. ಅಷ್ಟರಲ್ಲೂ ಚಟುವಟಿಕೆಯಿಂದ ಬಂದು ಇಲ್ಲಿ ಕೂತಿದ್ದಾರೆ, ಇಲ್ಲಿ ನಮ್ಮೊಟ್ಟಿಗೆ ಇವರಿಗೆಲ್ಲವೂ ಕೂಡ. ಹಾಗಾಗಿ ಇವರೇ ಕರೆಕ್ಟ್ ಆಗಿರ್ತಕ್ಕಂಥವ್ರು ಅನ್ನೋದು ಆಗಿ ಅದಕ್ಕೆ ನ್ಯಾಯಯುತವಾಗಿ ಅವ್ರಿಗೆ ಗುರುಗಳ ಬಗ್ಗೆನೇ, ಕುವೆಂಪುರವ್ರ ಬಗ್ಗೆನೇ ಇವರು ಹೆಚ್ಚು ಬರೆದಿರೋದ್ರಿಂದ ಗುರುಗಳ ಬಗ್ಗೆನೇ ಹೆಚ್ಚು ವಿಷಯಗಳು ಎಲ್ಲರೂ ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಹಾಗಾಗಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷನಾಗುವಂಥ ಅನುಭವ ಆಗಲಿ, ಅರ್ಹತೆ ಆಗಲಿ, ಯೋಗ್ಯತೆ ಆಗಲಿ ಯಾವೂ ನನಗಿಲ್ಲ, ಅವೆಲ್ಲವೂ ನನಗೆ ಗೊತ್ತು. ಆದರೆ ಒಂದು ಸಂಸ್ಥೆಯನ್ನು ವಹಿಸ್ಕೊಂಡ್ಮೇಲೆ ನಿಭಾಯಿಸೋದು ಹೇಗೆ ಅನ್ನೋದು ಅನ್ನೋ ಒಂದು 3-4 ದಶಕಗಳ ಸಾರ್ವಜನಿಕ ಬದುಕಿನ ಕಾರಣದಿಂದಾಗಿ ಸ್ವಲ್ಪ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಇವರು ಕಡಿದಾಳ್ ಪ್ರಕಾಶ್ ಅವರ ಹೆಸರು ಹೇಳಿದರು, ಮನುದೇವ್ ದೇವಂಗಿಯವರು ಇರ್ಬೋದು, ಬಹಳ ಜನ ಅದಕ್ಕೆ ಬಹಳ ಶ್ರಮಪಟ್ಟು ಕೆಲಸವನ್ನು ಮಾಡಿದ್ದಾರೆ. ಇದರಲ್ಲಿ ಒಂದೇ ಒಂದು ಅಂದರೆ ಈ ಬೈರಮಂಗಲ ರಾಮೇಗೌಡರನ್ನು ಪ್ರಸ್ತಾಪ ಮಾಡಿದರು ಪ್ರಕೃತಿಯ ಬಗ್ಗೆ. ಅಲ್ಲಿ ಸ್ವಲ್ಪ ನಮ್ಮ ಕೊಡುಗೆ ಅಂತೇಳಿ ಅಂದರೆ, ಕುವೆಂಪುರವರಿಗೆ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಅಡೆತಡೆಗಳು, ಅನೇಕ ತೊಂದರೆಗಳು, ಅನೇಕ ಸವಾಲುಗಳೆಲ್ಲ ಇದ್ದು, ಆಗ ನಾವು ತೇಜಸ್ವಿ ಬಹಳ ಒಂದು ರೀತಿಯಲ್ಲಿ ನಮ್ಗೊಂದು ರೀತಿಯಲ್ಲಿ ಆಗಾಗ ಆಗಾಗ ನಮ್ಮನ್ನು ತಿದ್ದಿ ತೀಡ್ತಾ ಇದ್ದವರು ಅಂದರೆ ತೇಜಸ್ವಿಯವರೇ. ಪ್ರತಿ ವಾರ ಊರಿಗೆ ಹೋಗ್ತಾ ಇದ್ವಿ, ನಮ್ಮ ಮೂಡಿಗೆರೆಲ್ಲೇ ನೆಲೆಸಿದ್ರು. ಹೋದಾಗೆಲ್ಲ ಅವ್ರು ನೋಡೋಂಥದ್ದೊಂದು ಅಭ್ಯಾಸ. ಹೋದಾಗ ಒಂದು ಗಂಟೆ, 1.5 ಗಂಟೆ, 2 ಗಂಟೆ ಅವ್ರ ಹತ್ರ ಕೂತಿದ್ರು ಒಂದು ಅರ್ಧ ಗಂಟೆ ಬೈಯೋರು, ರಾಜಕಾರಣದ ಬಗ್ಗೆ, ಮತ್ತೊಂದ್ರ ಬಗ್ಗೆ, ಲೀಡರ್ಗಳ ಬಗ್ಗೆ ಎಲ್ಲ ಬೈಯೋರು. ಅವ್ರ ಹತ್ರ ಬೈಸ್ಕೊಳ್ಳೋದೇ ಒಂದು ದೊಡ್ಡದಾಗಿರ್ತಕ್ಕಂಥ ಖುಷಿ. ಅಷ್ಟು ಚಂದ ಬೈಯೋರು ಅವರು. ಭಾಷೆ, ಆಡು ಭಾಷೆಯಲ್ಲಿ ಬೈಯೋದು ಅಂದರೆ ಅಷ್ಟು ಚೆನ್ನಾಗಿ ಬೈಯೋರು ತೇಜಸ್ವಿ ಅವರು. ಅದನ್ನು ಕೇಳಿಸ್ಕೊಳ್ಳೋದು, ಇದೆಲ್ಲ ಮಾಡೋದು. ಆ ಸಂದರ್ಭದಲ್ಲಿ ಇದೆಲ್ಲ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತು ನೆನೆಸ್ಕೊಳ್ಬೇಕಾದಂಥ ಇನ್ನೊಬ್ಬ ವ್ಯಕ್ತಿ ಅಂತ ಹೇಳಂದ್ರೆ ನಮ್ಮ ವಿ.ಜಿ. ಸಿದ್ಧಾರ್ಥ ಹೆಗಡೆ ಅವ್ರನ್ನ. ಕುವೆಂಪು ಸ್ಮಾರಕ ಕುಪ್ಪಳಿನಲ್ಲಿ ಆಗಬೇಕಾದ್ರೆ, ಕವಿಶೈಲ ಆಗಬೇಕಾದ್ರೆ ದೊಡ್ಡ ರೀತಿಯಲ್ಲಿ ಗಟ್ಟಿಯಾಗಿ ಜೊತೆಗೆ ನಿಂತವರು ಅಂತೇಳಂದ್ರೆ ಸಿದ್ಧಾರ್ಥ ಅವರು. ಅವರು ಇದು ಮಾಡಿದರು. ಹಾಗಾಗಿ ಅದನ್ನೆಲ್ಲ ಮಾಡುವ. ಆಮೇಲೆ KT Shivaprasad ಅದರ ಶಿಲ್ಪಿ ಯಾರಿದ್ದಾರೆ, ನನ್ನ ತೋಟದಲ್ಲಿರುವಂಥ ಮನೇನ ಕಟ್ಟಿದ್ದು ಆರ್ಕಿಟೆಕ್ಟು ಅವರೇ, KT Shivaprasad. ಇದೆಲ್ಲ ಈ ಸಂಪರ್ಕದಿಂದಾಗಿ ಅದಕ್ಕೆ ಕಲ್ಲು ಹೊಂದ್ಸೋದು ಅದು ಇದೆಲ್ಲ ದೊಡ್ಡ ಕಥೆ ಇದೆ, ಏನೇನೋ ಆಯ್ತು. ತೇಜಸ್ವಿ ಯಾವುದನ್ನು ಕಾನೂನು ಬಿಟ್ಟು ಮಾಡೋಂತಾರಲ್ಲ, ಎಲ್ಲವೂ ಕಾನೂನು ಪ್ರಕಾರನೇ ಆಗಬೇಕು ಅಂತ ಹೇಳೋರು. ಒಟ್ಟೆ ಸ್ಮಾರಕ ಆಗ್ಬೇಕಾಗಿತ್ತು, ಕಲ್ಲೆಲ್ಲಿಂದ ತರೋದು, ಇನ್ನೊಂದು ತರೋದು. ಅದಕ್ಕೆ ಕೊನೆಗೆ ಸಿದ್ಧಾರ್ಥ, ನಾನು ತೇಜಸ್ವಿ, ನಿಮಗೆ ಏನಾಗಬೇಕು, ಒಂದು ಸ್ಮಾರಕ ಆಗಬೇಕು. KT Shivaprasad ಯಾವ ಥರ ಹೇಳಿದಾರೆ ಆ ಥರ ಆಗ ಅಷ್ಟೇ ತಾನೇ, ನೀವು ಸುಮ್ಮನೆ ಇದ್ದುಡಿ ಆಗ್ತದೆ ಅಂತೇಳಿ. ಆಮೇಲೆ ಏನೇನೋ ಮಾಡಿದ್ವಿ ಬಿಡಿ, ಅದು ಸಾರ್ವಜನಿಕವಾಗಿ ಹೇಳೋಂಥದ್ದಲ್ಲ ಅಂತೂ ಒಂದು ಸ್ಮಾರಕ ಆಯಿತು. ಅದಾದ ನಂತರ JH ಪಟೇಲರು ಮುಖ್ಯಮಂತ್ರಿ ಇದ್ದರು, ನಾನು ಕರ್ನಾಟಕ ಪ್ರದೇಶ ಜನತಾದಳದ ಅಧ್ಯಕ್ಷ ಆಗಿದ್ದೆ. ತೇಜಸ್ವಿ ಒಂದು ಮಾತು ಹೇಳಿದರು, ನೋಡಯ್ಯ, ಕುಪ್ಪಳಿನಲ್ಲಿರ್ತಕ್ಕಂಥ ಅರಣ್ಯ ಏನಿದೆ ಅದು ಒಂದು ರೀತಿಯಲ್ಲಿ ಎಲ್ಲ ಓಡಾಡೋದು ಮಾಡೋದು ಇದೆಲ್ಲ ಆಗಿದೆ, ಅದು ಒಂದು ಜೈವಿಕ ಅರಣ್ಯ ಆಗಿಬಿಟ್ರೆ ಭಾಳ ಒಳ್ಳೇದಾಗ್ತದೆ ಅಂತೇಳಿ ಅಂದೆ. ಯಾವುದು ಪಟೇಲ್ರಿಗೂ ಕುವೆಂಪುರವರಿಗೂ ಲೋಹಿಯಾರವರಿಗೂ ಇದ್ದಂಥ ಸಂಬಂಧ, ಸಂಪರ್ಕ, ಗಾಂಧಿ ಬಗ್ಗೆ ಇದೆಲ್ಲ ಗೊತ್ತಿರೋಂಥದ್ದು. ನಾನು ಹೋಗಿ ಪಟೇಲ್ರಿಗೆ ಹೇಳಿದೆ, ಸರ್ ಈ ಥರ ಇದೆ, ತೇಜಸ್ವಿ ಈ ಥರ ಒಂದು ಅಪೇಕ್ಷೆ ಪಟ್ಟಿದ್ದಾರೆ, ಏನಾಗಬೇಕಯ್ಯ ಅಂದರು. ಅವರು ಕೂಡ ಎಲ್ಲ ಏಕವಚನನೇ. ನನಗೆ ತಿಳಿದ ಮಟ್ಟಿಗೆ JH Patel, Ramakrishna Hegde ಒಬ್ರಿಗೆ ಬಿಟ್ಟರೆ ದೇವೇಗೌಡರಿಂದ ಹಿಡಿದು ಬೊಮ್ಮಾಯಿಂದ ಹಿಡಿದು ಇನ್ನೆಲ್ರಿಗೂ ಏಕವಚನದಲ್ಲೇ ಮಾತಾಡಿಸ್ತಾ ಇದ್ರು. ಏನಯ್ಯ ಏನಾಗಬೇಕು ಅಂತ, ತೇಜಸ್ವಿ ಈ ಥರ ಹೇಳಿದ್ದಾರೆ ಅಂತ, ಏನಾಗಬೇಕು ಅದಕ್ಕೆ? ಅದು ಏನಿಲ್ಲ, ನೀವು ಒಂದು ಫೈಲ್ ತರಿಸಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಘೋಷಣೆ ಮಾಡಿದರೆ ಮುಗಿದೋಯ್ತು, ಕ್ಯಾಬಿನೆಟಿಗೆ ತಗೊಂಡೋಗಿ ಅಂತ, ಅದನ್ನ ಬಯೋ ರಿಸರ್ವ್ ಆಗಬೇಕು ಅಂತ. ತೇಜಸ್ವಿ ಒಂದು ಮಾತನ್ನು ಮತ್ತೆ ಹೇಳಿದರು, ನೋಡಪ್ಪ ಭಾಳ ಹಳ್ಳಿಗಳಿದಾವೆ ಮಧ್ಯದಲ್ಲಿ, ಭಾಳ ಜನ ಓಡಾಡ್ತಾರೆ, ರೈತರಿಗೆಲ್ಲ ಸಮಸ್ಯೆ, ಸಿಕ್ಕಾಪಟ್ಟೆ ಬೈತಾರೆ, ಬೈಸ್ಕೊಳಕ್ಕೂ ತಯಾರಾಗಿರೋ ನೀನು ರೈತರ ಹತ್ರ, ಬಟ್ ಆದ್ರೂ ಮಾಡೋದು ಮಾಡಿಬಿಡು ಅಂತೇಳಿ ಹೋದು ಪಟೇಲ್ರ ಹತ್ರ ಒಂದು ಅವರು ಹೇಳಿ ಒಂದು 15 ದಿವಸದಲ್ಲಿ ಕುವೆಂಪು ಜೈವಿಕ ಅರಣ್ಯ ಘೋಷಣೆ ಆಗಿ, ಇವತ್ತು ನನ್ನ ಪ್ರಕಾರ ಒಂದು ಜಗತ್ತಿನಲ್ಲಿ ಯಾವುದಾದ್ರೂ ಒಬ್ಬ ಕವಿಗೆ ಇದು ಶಾಂತಿನಿಕೇತನ ಬಿಟ್ಟರೆ ಇವ್ರು ಹೇಳ್ದಾಗೆ ಅಷ್ಟೊಂದು ದೊಡ್ಡ ಪ್ರಮಾಣದ ಒಂದು ಸ್ಮಾರಕ, ಕವಿ ಮನೆಯನ್ನ ಅದನ್ನ ರಕ್ಷಿಸಿರುವಂಥ ರೀತಿ, ಅದನ್ನ ನಡೆಸ್ಕೊಂಡು ಹೋಗ್ತಾ ಇರುವಂಥ ರೀತಿ, ಮತ್ತೆ 3,500 ಎಕರೆ ಕುಪ್ಪಳಿನಲ್ಲಿರುವಂಥ ಒಂದು ಅರಣ್ಯವನ್ನ ಕುವೆಂಪು ಜೈವಿಕ ಅರಣ್ಯ ಅಂತ ಮಾಡಿರೋದು ಬಹುತೇಕ ಜಗತ್ತಿನಲ್ಲಿ ಬೇರೆ ಯಾವ ಕವಿಗೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದ ಸಿಕ್ಕಿಲ್ಲ ಆ ಒಂದು ಸ್ಮಾರಕ ಅಂತೇಳಿ ಅನ್ನಿಸ್ತದೆ ನನಗೆ. ಆ ರೀತಿ ಮಾಡಿದ್ವಿ. ಹಾಗಾಗಿ ಸಹಜವಾಗಿ ನಾವು ಮಲೆನಾಡಿನವರಿಗೆ, ಕುವೆಂಪುರವರಿಗೆ ಒಂದು ವೈಚಾರಿಕತೆ ಕಾರಣಕ್ಕೋಸ್ಕರ, ವೈಜ್ಞಾನಿಕ ಚಿಂತನೆ ಕಾರಣಕ್ಕೋಸ್ಕರ ಮತ್ತು ಅವರಲ್ಲಿರುವಂಥ ಸೈದ್ಧಾಂತಿಕವಾದ ದೃಷ್ಟಿಕೋನದ ಕಾರಣಕ್ಕೋಸ್ಕರ ನಮಗೆ ಅವರು ಗಾಂಧಿ, ನೆಹರು, ಲೋಹಿಯಾ ಇವರೆಲ್ಲ ಯಾಕೆ ಆತ್ಮೀಯರಾದರು, ಅಂಬೇಡ್ಕರ್ ಇವರು, ಅದೇ ರೀತಿ ಕುವೆಂಪುರವರು ಕೂಡ ನಮಗೆ ಆ ವಿದ್ಯಾರ್ಥಿ ದಿನಗಳಲ್ಲಿ ಅವರು ಆಕರ್ಷಿತರಾಗಲಿಕ್ಕೆ ವಿಶೇಷವನ್ನ ಇರಲಿಲ್ಲ. ಆದರೆ ಒಬ್ಬ ಅಂಥ ಮಹಾನ್ ರಾಷ್ಟ್ರಕವಿಯನ್ನ ರಸಋಷಿಯ ಬಗ್ಗೆನೇ ಕವನ ಬರೆಯೋದು ಸುಲಭವಾದಂಥ ಕೆಲಸ ಏನಲ್ಲ. ಒಂಥರ ಗುರುವಿಗೆ ತಿರುಮಂತ್ರ ಹಾಕಿದಂಥ ರೀತಿನಲ್ಲಿ ಇದು ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ. ಅದನ್ನ ರಾಮ್ ಪ್ರಸಾದ್ ಅವರು ಮಾಡಿದ್ದಾರೆ. ಅದರಲ್ಲಿ ಎಲ್ಲವೂ ಪರಿಪಕ್ವವಾಗಿದೆ ಅಂತ ಹೇಳಕ್ಕೆ ನನಗಿಲ್ಲ. ಬೈರಮಂಗಲ ರಾಮೇಗೌಡರು ಹೇಳ್ಬೋದು, ಹಂಪನ ಹೇಳ್ಬೋದು, ಇವರೆಲ್ಲ ಹೇಳ್ಬೋದು ಆ ವಿಚಾರದಲ್ಲಿ. ಆದರೆ ರಾಮ್ ಪ್ರಸಾದ್ ಅವರು ಬರೀತಾರಲ್ಲ, ಅದೊಂದು ದೊಡ್ಡ ವಿಷಯ. ಬರಿಬೇಕು ಅಂತ ಇದು ಹೇಗೆ ಬರ್ತದೆ ಒಬ್ರಿಗೆ ಇರತ ಮನಸ್ಸು ಅಂತೇಳಿ. ಅದಕ್ಕೆ DVG ಅವರು ಹೇಳ್ತಾರೆ, ಆನೆಗಾರ್ ಇರುವೆಗಾರ್ ಕಾಗೆಗಾರ್ ಕಾಣಿಸಿದರ ಅನ್ನವನು ಹಸಿವದರ ಗುರುವು ಮಂಕುತುಮ್ಮ. ಹಸಿವಿದ್ದು ಬಿಟ್ರೆ ಯಾವುದನ್ನು ಬೇಕಾದರೂ ಕಲಿಬೋದು, ಯಾವುದನ್ನು ಬೇಕಾದರೂ ಬರಿಬೋದು. ಆ ಹಸಿವು ಇವ್ರ ಹತ್ರ ಇತ್ತು ಬರಿಬೇಕು ಅನ್ನೋದು ಬರೆದ್ರು. ಇಲ್ದ್ರೆ ವಾಟ್ಸಪ್ ಗ್ರೂಪಲ್ಲಿ ದಿನಕ್ಕೊಂದು ಬರೆಯೋದು ಎಲ್ಲರೂ ಸಾಧ್ಯ ಅನ್ರಿ. ಡಾಕ್ಟ್ರ್ ಕೆಲಸ ಮಾಡಬೇಕು, ಮೂಳೆಗಳು ರಿಪೇರಿ ಮಾಡಬೇಕು, ಆಮೇಲೆ ಯಾವಾಗ ಅಂದ್ರೆ ಕರೆದ್ರೆ ಆವಾಗ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕು, ಇದೆಲ್ಲ ಮಾಡಬೇಕು, ಮತ್ತು ಸಂಸಾರಕ್ಕೆ ಸಮಯ ಕೊಡಬೇಕು, ಬೇರೆ ಬೇರೆ ಇದೆಲ್ಲ ಮಾಡಬೇಕು. ನಮ್ಮಂಗೇನಲ್ಲ ಅಲ್ಲಿ ವೀಕೆಂಡು ಅಂದರೆ ಆ ಕಡೆ ಹೋಗೋದು ಈ ಕಡೆ ಹೋಗೋದು, ದೇಶ ಸುತ್ತೋದೆಲ್ಲ ಆ ರೀತಿಯ ಸಂಸ್ಕೃತಿ ಇರೋಂಥ ದೇಶಗಳವೆಲ್ಲ. ನಮ್ಮಾಗೆ ವಾರದಲ್ಲಿ 7 ದಿವಸ ಇಲ್ಲಿ 70 ಗಂಟೆ ಕೆಲಸ ಮಾಡಿ ಅಂತ ಹೇಳೋರು ಇದಾರಲ್ಲ, ಆ ಥರದ್ದೇನಿಲ್ಲ. ಅಲ್ಲಿ ವಾರಕ್ಕೆ 40 ಗಂಟೆ ಮಾಡಿದರೆ ಸಾಕಲ್ಲಿ ಅಲ್ವಾ? 40 ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಬೇಕು ಅಂತ ಯಾವುದೋ ನಿರ್ಬಂಧ ಅಲ್ಲಿಲ್ಲ. ಇಲ್ಲಿ 70 ಗಂಟೆ ಆದರೂ ಕಮ್ಮಿ, 100 ಗಂಟೆ ಮಾಡಿದ್ರು ಒಳ್ಳೇದು ಅಂತ ಹೇಳೋರು ಇದ್ದಾರೆ. ಅಂದರೆ ಇಲ್ಲಿ ಮನುಷ್ಯರನ್ನ ಯಂತ್ರಗಳ ರೂಪದಲ್ಲಿ ನೋಡ್ತಾರೆ, ಅಲ್ಲಿ ಮನುಷ್ಯರನ್ನ ಮನುಷ್ಯರ ರೂಪದಲ್ಲಿ ನೋಡ್ತಾರೆ, ಅಷ್ಟೇ ವ್ಯತ್ಯಾಸ. ಮತ್ತೇನು ಭಾಳ ಅಷ್ಟರ ಮಧ್ಯೆ ಇವರು ಬರೆದಿದ್ದಾರೆ, ಬರೆದ ಒಂದು ಸಾಹಸ ಮಾಡಿದ್ದಾರೆ, ಅದನ್ನೆಲ್ಲ ನೋಡಿದ್ದಾರೆ, ಅದನ್ನೆಲ್ಲ ಈಗ ಮುದ್ರಣನೂ ಕೂಡ ಮಾಡಿದ್ದಾರೆ. ಬೆಂಗಳೂರಿಗೆ ಬಂದು ಅಲ್ಲಿಂದ ಕೆಲವು ತಿಂಗಳು ಇದ್ದು ಅದನ್ನು ಪ್ರಿಂಟ್ ಹಾಕಿಸಿ ಪುಸ್ತಕ ರೆಡಿ ಆಯ್ತಾ ಸರ್ ಅಂತ ಕೇಳಿದೆ ಒಂದ್ಸರ್ತಿ. ಇಲ್ಲ, ಆಗ್ತಾ ಇದೆ, ಆಗ್ತಾ ಬರ್ತದೆ ಅಂತ ಹೇಳಿ. ಟೋಟಲ್ ಕನ್ನಡದವರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಯಾಕಂದ್ರೆ ಇದನ್ನ ಅಷ್ಟು ಸುಲಭವಾಗಿ ಮೊದಲನೇ ಬರೆದಂಥ ಇದನ್ನ ಯಾರೂ ಪ್ರಕಟ ಮಾಡೋದಿಲ್ಲ. ಯಾಕಂದ್ರೆ ನಾನು ಒಂದಷ್ಟು ಆಗಾಗ ಆಗಾಗ ಬರಿತಾ ಇರ್ತೀನಿ, ದೊಡ್ಡ ಇದಿಲ್ಲದೆ ಹೋದರೂ ಕೂಡ ಪತ್ರಿಕೆಗಳಿಗೆ ಅಲ್ಲಿ ಇಲ್ಲಿಗೆ ಬರಿತಾ ಇರ್ತೀನಿ. ಅದನ್ನು ಮುದ್ರಣ ಮಾಡಬೇಕು ಅಂದ್ರೆ ಅದು ಮಾರಾಟ ಆಗ್ತದ ಇಲ್ಲ ಅಂತೇಳಿ ನೋಡ್ತಾರೆ. ಆ ರೀತಿಯ ಒಂದು ಯೋಚನೆ ಇರುವಂಥ ಸಂದರ್ಭದಲ್ಲಿ ಕನ್ನಡದಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇರುವಂಥವ್ರು ಅಂದ್ರೆ ಟೋಟಲ್ ಕನ್ನಡದವರು. ಆಗಾಗ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮತ್ತೊಂದು ಬಹಳ ಒಂದು ರೀತಿಯ ಸಾಹಸದ ಕೆಲಸವನ್ನು ಟೋಟಲ್ ಕನ್ನಡದವರು ಆಗಾಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಇವತ್ತು ಮುದ್ರಣ ಆಗಿದೆ, 2 ಪುಸ್ತಕಗಳು ಬಿಡುಗಡೆನೂ ಕೂಡ ಆಗಿದೆ. ನಾನು ಪುಸ್ತಕ ನನ್ನ ಕೈಗೆ ಸಿಕ್ಕಿರ್ಲಿಲ್ಲ, ಹಿನ್ನುಡಿ ಬರಿಬೇಕಾದ್ರೆ ನೋಡಿದ್ದಷ್ಟೇ, ನಾನು ಊರಲ್ಲಿರಲಿಲ್ಲ. ನಿನ್ನೆ ರಾತ್ರಿ ಬರಬೇಕಾದ್ರೆ ಭಾಳ ತಡ ಆಯಿತು. ನಮ್ಮ ಕುಟುಂಬದಲ್ಲಿ ಯಾವುದೋ ಒಂದು ಸಾವಾಗಿತ್ತು, ಅದಕ್ಕೆ ಹೋದೆ. ಇವತ್ತದರ ಕ್ರಿಮೇಷನ್ ಇತ್ತು. ಆ ಕ್ರಿಮೇಷನಿಗೆ ಹೋಗೋದ ಮಿಟ್ಟೂರವ್ರ ಕಾರ್ಯಕ್ರಮಕ್ಕೆ ಹೋಗೋದ ಅನ್ನೋ ಪ್ರಶ್ನೆ ನನ್ನ ಮುಂದೆ ಬಂತು. ಪಾಪ ಇವರು ಅಮೇರಿಕಿಂದ ಫೋನ್ ಮಾಡಿ ನಾನು ಇಲ್ಲಿ ಇರಲೇಬೇಕು ಅಂತೇಳಿ ಹೇಳಿ ಫಸ್ಟ್ ನನ್ನನ್ನೇ ಕೇಳಿ ಎಲ್ಲ ಫಿಕ್ಸ್ ಮಾಡಿ ಅದಾಯಿತು. ಹೋಗಿ ನೋಡಿದ್ರೆ ಆಯಿತು, ಸತ್ತವ್ರು ಮತ್ತಂತೂ ಎದ್ದು ಬರೋದಿಲ್ಲ. ನಿನ್ನೆನೆ ದರ್ಶನ ಮಾಡ್ಕೊಂಡು ಅವ್ರನ್ನ ರಾತ್ರಿ ಬಂದು ನೋಡಿದಾಗ ಮನೇಲಿ ನೋಡ್ತೀನಿ ಪುಸ್ತಕಗಳು ಕಳಿಸಿದ್ದಾರೆ ಆಗಲೇ ಇವರು. ಮನೇಲಿ ಪುಸ್ತಕಗಳು ಓದಷ್ಟು ಸಮಯ ಇರಲಿಲ್ಲ. ಆದರೂ ಕೂಡ ರಾತ್ರಿ ನಾನು 12, 12:30 ಬಂದೆ. ಅದಾದ ನಂತರ 1 ಗಂಟೆ ತಿರುವು ಹಾಕಿ ನೋಡಿದೆ ಏನೇನು ಇರ್ಬೋದು ನೋಡೋಣ ಅಂತ. ಅಷ್ಟೊತ್ತಿಗೆ ನನಗೆ ಹಿನ್ನುಡಿ ಬರೆದಿರೋದೇ ಮರ್ತೋಗಿತ್ತು. ಆಮೇಲೆ ನೋಡಿದ್ರೆ ನಂದೇ ಹಿನ್ನುಡಿ ಇದೆ, ಅದನ್ನೊಂದು ಸ್ವಲ್ಪ ಓದ್ಕೊಂಡು ರಾಮೇಗೌಡರದ್ದು ಮುನ್ನುಡಿ ಒಂದು ಸ್ವಲ್ಪ ನೋಡಿಕೊಂಡು, ಅದಾದ್ಮೇಲೆ ಜಕಣಾಚಾರಿ ಬಗ್ಗೆ ಇವ್ರು ಬರೆದಿರೋದನ್ನೊಂದಷ್ಟು ನೋಡಿದೆ ಆ ಪುಸ್ತಕದಲ್ಲಿ. ಹೊಯ್ಸಳ ಶಿಲ್ಪದ ಬಗ್ಗೆ, ಜಕಣಾಚಾರ್ಯರ ಬಗ್ಗೆ, ಡಂಕಣಾಚಾರ್ಯರ ಬಗ್ಗೆ ಇವ್ರು ಮಾಡಿ ಅಂದ್ರೆ ಇವ್ರಿಗೆ ಎಷ್ಟೊಂದು ಕುತೂಹಲ ಇದೆ, ಎಷ್ಟೊಂದು ಆಸಕ್ತಿ ಇದೆ, ಎಷ್ಟೊಂದು ಆಳಕ್ಕೆ ಹೋಗಿ ನೋಡ್ತಾರೆ ಅಂತ. ಕುವೆಂಪುರವರು ಬರೆದಿರೋದನ್ನ ಅದಕ್ಕೊಂದು ವಿಮರ್ಶೆ ಬರೆದಂಥ ರೀತಿಯಲ್ಲಿ ಕಾವ್ಯ ಬರೆಯೋದು ಬೇರೆ, ಕವನ ಬರೆಯೋದು ಬೇರೆ. ಆದರೆ ಡಕಣಾಚಾರ್ಯನ್ನ ಅವರು ಜಕಣಾಚಾರ್ಯನ ಯಾವಾಗಿದ್ರು, ಯಾವಿದ್ರು, ಯಾವ ಸಂದರ್ಭದಲ್ಲಿ ಇರ್ಬೋದು, ಬೇಲೂರು ಮಾಡುವಂಥ ಸಂದರ್ಭದಲ್ಲಿ ಹೊಯ್ಸಳ, ವಿಷ್ಣುವರ್ಧನ್ ಬಗ್ಗೆ ಇದೆಲ್ಲವೂ ಕೂಡ, ಶಾಂತಲೆ ಬಗ್ಗೆ ಎಲ್ಲವನ್ನೂ ಕೂಡ ಬರೆದಿದ್ದಾರೆ. ಓಹೋ, ಇವ್ರಿಗೆ ಬಹಳ ಅಧ್ಯಯನಶೀಲರು ಅಂತ ನನಗೆ ಅನ್ನಿಸ್ತು. ಆಮೇಲೆ ಆಹ್ವಾನ ಪತ್ರಿಕೆ ತೆಗೆದು ನೋಡಿದೆ, ಅಲ್ಲಿವರೆಗೆ ನಾನು ನೋಡಿರಲಿಲ್ಲ. ಆಮೇಲೆ ನೋಡಿದ್ರೆ ಒಂದು ದೊಡ್ಡ ಸಮಾಧಾನ ಆಗಿದ್ದು ಅಧ್ಯಕ್ಷತೆ ಅಂತ ಪ್ರಿಂಟ್ ಮಾಡಿದ್ರು, ತೊಂದರೆ ಇಲ್ಲ. ಹಂಪನ ಮಾತಾಡಿ, ಲೀಲಮ್ಮ ಮಾತಾಡಿ, ಅದಾದ್ಮೇಲೆ ರಾಮೇಗೌಡರು ಮಾತಾಡಿ, ಕೃಷ್ಣ ಮಾತಾಡಿ, ಕೊನೆಗೆ ನಾನು ಪರವಾಗಿಲ್ಲ, ಅವ್ರೇನಾದ್ರೂ ವಿಷಯ ಬಿಟ್ಟರೆ ಮಾತಾಡೋದು, ಇಲ್ಲ ಅಂದರೆ ಅವ್ರು ಹೇಳಿದ್ರೆ ತಿರುಗಿಸಿ ಬೇರೆ ಭಾಷೆಯಲ್ಲಿ ನಮ್ಮಲ್ನಾಡು ಭಾಷೆಯಲ್ಲಿ ಹೇಳ್ಬಿಡೋದು, ಮುಗ್ದೋಯ್ತು ಅಂತ ಸುಮ್ಮನೆ ನೆಮ್ಮದಿಯಿಂದ ಮಲಕ್ಕಂಡೆ ಅತ್ಲಾಗೆ. ಹಾಗೆ ಇವತ್ತು ಇಲ್ಲಿ ಬಂದಾಗ ಇವರ ಭೇಟಿನೂ ಆಯಿತು, ಭೇಟಿ ಆದ ನಂತರ ಸಂಬಂಧನೂ ಗೊತ್ತಾಯಿತು. ಅದಕ್ಕೆ ಸಂಬಂಧಕ್ಕಿಂತ ಹೆಚ್ಚಾಗಿ ಸ್ನೇಹ ಮುಖ್ಯ ನನಗೆ. ಸ್ನೇಹಿತರಾಗಿ ಅವರು ನನಗೆ ಒಬ್ಬ ಅಮೆರಿಕದಲ್ಲೂ ನಮಗೊಬ್ಬರು ವಿಶ್ವಾಸಿಗಳು ಸ್ನೇಹಿತರು ಇದ್ದಾರೆ ಅನ್ನೋದು ಒಂದು ಅನುಕೂಲ ಏನೋ ಆಯಿತು. ಜೊತೆಗೆ ಎಲ್ಲರೂ ಕೂಡ ಇವ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಇವರು ಹಂಪನ ಕೈಲಿ ಮತ್ತೆ ಬೈರಮಂಗಲ ರಾಮೇಗೌಡರ ಕೈಲಿ ಸೈ ಅನ್ಸ್ಕೊಳ್ಳೋದು ಸುಲಭವಾದಂಥ ಕೆಲಸ. ಯಾಕಂದ್ರೆ ನಾನು ಇವ್ರುಗಳನ್ನೆಲ್ಲ ದಶಕಗಳಿಂದ ಓದಿದ್ದೀನಿ, ದಶಕಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ಭಾಳ ಇವರು ಕೂಡ ನ್ಯಾಯನಿಷ್ಠುರಿಗಳೇ, ಬಸವಣ್ಣ ಹೇಳಿದಾಗೆ ನ್ಯಾಯನಿಷ್ಠುರಿಗಳೇ ಇವರೆಲ್ಲರೂ ಕೂಡ. ಕುವೆಂಪುರವ್ರನ್ನ ಶಿಷ್ಯರುಗಳು ಬೇರೆ. ಹಾಗಾಗಿ ಅಷ್ಟು ಅವ್ರ ಕೈಲಿ ಇವರು ಹೌದು ಅನ್ಸ್ಕೊಂಡಿದ್ದಾರೆ, ಬಂದು ಒಳ್ಳೆ ಸಾರ್ಥಕವಾದಂಥ ಕೆಲಸವನ್ನು ಮಾಡಿದ್ದಾರೆ. ಡಾಕ್ಟರ್ ಕೆಲಸ ಬಿಟ್ಟರು ಕೂಡ ಬರೆಯೋ ಕೆಲಸ ಬಿಟ್ಟಿಲ್ಲ. ಡಾಕ್ಟರ್ ಕೆಲಸ ಬಿಟ್ಟಿದ್ದಾರೆ ಅಂದ್ರೆ ನೀವು ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಕಷ್ಟದಲ್ಲಿದ್ದವ್ರು ಬಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಕೈ ಕಾಲು ಗಟ್ಟಿ ಇರೋ ತನಕ ಸೇವೆ ಮಾಡಲೇಬೇಕಾಗ್ತದೆ. ಹಾಗಾಗಿ ಅದು ಯಾಕಂದ್ರೆ ಈ ಆಪರೇಷನ್ ಮಾಡೋದಿದೆಯಲ್ಲ, ಅದೆಲ್ಲ ಸುಲಭದ ಕೆಲಸ ಅಲ್ಲ. ಮೂಳೆನ ಜೋಡಿಸೋದು, ಮೂಳೆನ ಮತ್ತೆ ಸರಿದಾರಿಗೆ ತರೋದು ಬಹಳ ಸೂಕ್ಷ್ಮವಾದಂಥ ಕೆಲಸಗಳು. ಸ್ವಲ್ಪ ವ್ಯತ್ಯಾಸ ಆದರೆ ಪೂರ್ಣ ವ್ಯತ್ಯಾಸ ಆಗೇ ಹೋಗ್ತದೆ, ಜೀವನ ಪರ್ಯಂತ ಏನೋ ಅಂದ್ರೆ ಊನ ಆಗ್ಬಿಡ್ತದೆ. ಅದೇ ಅಲ್ಲಿ ಎಷ್ಟು ಸೂಕ್ಷ್ಮತೆ ಇರ್ತದೋ ಇಲ್ಲೂ ಕೂಡ ಅವರಿಗೆ ಸಾಹಿತ್ಯ ರಚನೆಯಲ್ಲೂ ಕೂಡ ಅಷ್ಟೇ ಸೂಕ್ಷ್ಮತೆ ಇರೋದನ್ನ ನಾನು ಕೂಡ ಗಮನಿಸ್ಕೊಂಡಿದ್ದೀನಿ. ನೀವು ಮಲೆನಾಡಿಂದ ಮದುವೆ ಆಗಿದ್ದಕ್ಕೆ ಸಾರ್ಥಕ ಆಯ್ತು. ಅಟ್ಲೀಸ್ಟು ಕುವೆಂಪುರವ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಕ್ಕೆ, ಓದೋಕ್ಕೆ, ಮತ್ತೊಂದಕ್ಕೆ ಇದೆಲ್ಲ ಪ್ರೇರಣೆ ಆಯಿತು ಅಂತ ಕಾಣುತ್ತೆ. ಕ್ರೆಡಿಟ್ ಅವ್ರನ್ನ ಯಾಕೆ ತಂದು ಕೂರಿಸಿ ಅಂತ ಹೇಳಿದೆ ಅಂದ್ರೆ, ನೀವು ಭಾಳಷ್ಟು ಜನ ಯಾರನ್ನಾದ್ರೂ ಬೇಕಾದ್ರೂ ಕೇಳಿ, ನೀವು ಅಂದರೆ ಖಾಸಗಿಯಾಗಿ ಕೇಳಬೇಕು. ರಾಜಕಾರಣಿಗಳ ಪತ್ನಿಯರು ಯಾರಾಗಿರ್ತಾರೆ ಅವ್ರು ಯಾರು ಕೂಡ ಸಮಾಧಾನವಾಗಿರೋದಿಲ್ಲ. ಕಾರಣ ಅವರು ಸಂಸಾರಕ್ಕೆ ಸಮಯನೇ ಕೊಡೋದಿಲ್ಲ, ಮತ್ತೆ ಬೇರೆ ಬೇರೆ ರೀತಿಯ ಆರೋಪಗಳು ಮತ್ತೊಂದು ಇವೆಲ್ಲ ಮಾಧ್ಯಮದಲ್ಲಿ ಬರ್ತಲೇ ಇರ್ತವೆ, ಒಂಥರ ಮುಜುಗರನೇ ಅನುಭವಿಸ್ತಾ ಇರ್ತಾರೆ ಅವರೆಲ್ಲ. ಅದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ಇರೋರು ಕೂಡ, ಡಾಕ್ಟರ್ಗಳ ಕಥೆನೂ ಅಷ್ಟೇ, ಬೆಳಗ್ಗೆ ಹೋದ್ರೆ ರಾತ್ರಿ ಬರೋಂಥದ್ದು, ಮತ್ತೊಂದು ಬರೋದು, ಬಂದ ಮೇಲೆ ಬರಿತಾ ಕೂತ್ಕೊಳ್ಳೋದು, ಇದೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಬಹಳ ಕಷ್ಟವಾದಂಥ ಕೆಲಸ ಸಾಹಿತ್ಯದ್ದು. ಮತ್ತೊಂದು ಇವ್ರುಗಳು ಅಷ್ಟೇ, ಎಲ್ಲ ಒಂದು ರೀತಿ ಇವೆಲ್ಲ ಕೂಡ ತಪಸ್ಸಿದ್ದಾಗೆ, ಬೇರೆ ರೀತಿನಲ್ಲ. ಇತ್ತೀಚೆಗೆ ನಾನೊಂದು ಕಾರ್ಯಕ್ರಮಕ್ಕೆ ಹೋದೆ, ಇವ್ರನ್ನ ಕರೆದೆ, ಇವ್ರು ಬರೋಕೆ ಬಿಡುವಿರಲಿಲ್ಲ. ಪ್ರಭಾ ಮಲ್ಲೇಶ್ ಅಂತ ಅವರು ನಮ್ಮ ಮಲ್ನಾಡಿನವರೇ, ಮೂಡಿಗೆರೆಯವರು, ಒಂದು ಮೈಸೂರು ಟ್ರೆಡಿಷನಲ್ ಆರ್ಟ್ ಪೇಂಟ್ ಬಗ್ಗೆ ಒಂದು ಬುಕ್ ತಂದರು ಹೊರಗೆ. ಅಲ್ಲಿ ಚಂದ್ರನಾಥ್ ಆಚಾರ್ಯ ಬಂದಿದ್ರು. ಚಂದ್ರನಾಥ್ ಆಚಾರ್ಯ ಅಂದ್ರೆ ಒಬ್ಬ ನಾಡಿನ ಪ್ರಸಿದ್ಧ ಚಿತ್ರಕಲಾವಿದರು. ಅವರಿಗೆ ಒಂದ್ಸರ್ತಿ ಸತ್ಯಸಾಯಿಬಾಬಾ ಅವರು ರಾಮಾಯಣದ ಬಗ್ಗೆ ಸಂಪೂರ್ಣ ರಾಮಾಯಣದ ಚಿತ್ರಗಳನ್ನೆಲ್ಲ ಬಿಡಿಸ್ಕೊಡ್ಬೇಕು, ಅದು ನನಗೆ ಒಂದು 6 ತಿಂಗಳೊಳಗೆ ಬೇಕು ಅಂತೇಳಿ ಹೇಳಿದ್ರಂತೆ ಅವರಿದ್ದಾಗ, ಬಾಬಾ ಅವರಿದ್ದಾಗ. ಆ ಸಂದರ್ಭದಲ್ಲಿ ಇವರು 6 ತಿಂಗಳಲ್ಲಿ ಇಡೀ ಸಂಪೂರ್ಣ ರಾಮಾಯಣ ಬಿಡಿಸೋದು ಅನ್ನೋ ಪ್ರಶ್ನೆ ಒಂದು ಚಾಲೆಂಜ್. ಅದಕ್ಕೆ ಅವ್ರು ಯಾವ ರೀತಿ ನಾನು ಕೆಲಸ ಮಾಡಿದೆ ಅಂತ ಒಂದು ಮಾತನ್ನು ಹೇಳಿದ್ರು ಅಲ್ಲಿ ಆ ಸಭೆಯಲ್ಲಿ. 4 ತಿಂಗಳುಗಳ ಕಾಲ ಚಂದ್ರನಾಥಾಚಾರ್ಯರು ಅವರು ಇರ್ತಾ ಇದ್ದಂಥ ಕೋಣೆಯಿಂದ ಒಂದು ಹೆಜ್ಜೆ ಹೊರಗಿಡ್ಲಿಲ್ಲ ಅಂತೆ. ತಿಂಡಿನೂ ಅಲ್ಲಿಗೆ ಬರಬೇಕು, ಊಟನೂ ಅಲ್ಲಿಗೆ ಬರಬೇಕು, ಎಲ್ಲವೂ ಅಲ್ಲಿಗೆ ಬರಬೇಕು. ಯಾವ ಸ್ಥಿತಿ ಅವರು ತಲುಪಿದ್ರು ಆ ಚಿತ್ರಗಳನ್ನ ಬರೆಸಿ ಮುಗಿಸ್ಬೇಕಾದ್ರೆ ಅಂದ್ರೆ ವಿಟಮಿನ್ ಡಿ ಕೊರತೆಯಾಗಿ, ಅವರಿಗೆ ಸೂರ್ಯನ ಬೆಳಕಿಲ್ಲದೆ ವಿಟಮಿನ್ ಡಿ ಕೊರತೆಯಾಗಿ ನಡಿಲಿಕ್ಕೆ ಕಷ್ಟ ಆಗುವಂತ ಸ್ಥಿತಿ, ಶುಗರ್ ಎಲ್ಲ ಬಂದ್ಬಿಡುತ್ತೆ, ಅವ್ರು ಡಯಾಬಿಟಿಕ್ ಕೂಡ ಆದ್ರಂತೆ. ಆದ್ರೆ ಹಠ ಹಿಡಿದು ಅದನ್ನ 4 ತಿಂಗಳಲ್ಲಿ ಮುಗಿಸಿ ಕೊಟ್ರಂತೆ. ಆದ್ರೆ ಅಂತ ಒಂದು ತಪಸ್ಸಿನ ರೀತಿಯಲ್ಲೇ ಪ್ರತಿಯೊಂದು. ಹಾಗೆ ನೀವು ದಿನಕ್ಕೊಂದು ಬರೆಯೋದು ಅಂದ್ರೆ ವಾಟ್ಸಪ್ಪಲ್ಲಿ 2 ಬರೀತಾರ ನೋಡಿ, ನೀವು ಇವ್ರು ಹೇಳಿದ್ದು ಒಂದು ಅಂತ ನನ್ ತಪ್ಪಿಲ್ಲ ಅದರಲ್ಲಿ. 2 ಬರ್ದೆ, ರಾಮೇಗೌಡರು ಒಂದೇ ಅಂದ್ರು, ಇವರು ಒಂದೇ ಅಂದ್ರು, 2 3 ಬರ್ದಿದ್ದೆ, 4 ಆವರೇಜ್ ಒಂದ. ಹಾಗಾಗಿ ಅದೇ ನಮ್ಮ ಪಟ್ಟಿನಲ್ಲೇ ನೀವು ಇದ್ದೀರಿ. ರಾಜಕಾರಣಿಗಳ ಮನೆಯವ್ರು ಹೇಗೆ ಬೈತಾರೋ, ಡಾಕ್ಟರ್ ಮನೆಯವರು, ಕವಿಗಳ ಸಾಹಿತಿಗಳ ಮನೆಯವರು ಬೈತಲೇ ಇರ್ತಾರೆ. ರಾಮೇಗೌಡರು ನೆಗಾಡ್ತಾರೆ, ಸತ್ಯ ಅಂತ ಕಾಣ್ತದೆ. ಇವ್ರದ್ದು ಹಾಗಲ್ಲ, ಯಾಕಂದ್ರೆ ಇವ್ರದ್ದು ಪ್ರೇಮ ವಿವಾಹ, ಹಾಗಾಗಿ ಅಡ್ಜಸ್ಟ್ ಅವರು ಕವಿ ಸಾಹಿತಿನೇ, ಅವರು ಕವಿಗಳೇ, ಅವರು ವಿಮರ್ಶಕರೇ ಇವರು, ಹಾಗಾಗಿ ಇವರಿಗೆ ಆ ತೊಂದರೆ ಇಲ್ಲ. ಲೀಲಮ್ಮನವರು ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ನೀವು ಕೇಳಿದಿರಿ. 163 ಅಲ್ವಮ್ಮ ಕುವೆಂಪುರವರ ಗೀತೆಗಳಿಗೆ ನಾನು ಕಂಠವನ್ನು ಒದಗಿಸಿ ಮಾಡಿದ್ದೇನೆ, ಸಂಗೀತನೂ ಕೊಟ್ಟಿದ್ದೀರಿ ಅಂತ ಕಾಣುತ್ತೆ. ಸಂಗೀತ ಮತ್ತು ಹಾಡುಗಾರಿಕೆ ಎರಡೂ ಮಾಡಿ, ಅದೊಂದು ತಪಸ್ಸಲ್ವಾ?
ಹಾಗಾಗಿ ಇವತ್ತಿಲ್ಲಿರೋರು ಏನು ಕಮ್ಮಿ ಏನಲ್ಲ, ಇವರೊಬ್ಬ ತಪಸ್ವಿ, ಅವರೊಬ್ರು ತಪಸ್ವಿನಿ, ಇವರೊಬ್ಬ ತಪಸ್ವಿ, ಇವರು ದೊಡ್ಡ ತಪಸ್ವಿಗಳು ಇವರೆಲ್ಲ. ಹಾಗೆ ಇವ್ರ ಮಧ್ಯೆ ನಾನೊಬ್ಬ, ಈಗ ಹೂವಿನೊಟ್ಟಿಗೆ ನಾರು ಸ್ವರ್ಗಕ್ಕೆ ಹೋಯ್ತಾರ ಅಂತಲ್ಲ, ಆ ಥರ ನಾನು ಮಧ್ಯದಲ್ಲಿ ನಾನು ಒಬ್ಬ ಬಿಟ್ರೆ ಅದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿರ್ತಕ್ಕಂಥವ್ರು ಆಶಾ ಮೇಡಮ್ ಅವರು, ಅವ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೇನು ಹೊಗಳಿಕೆ ಬಂತಲ್ಲ ಅದರಲ್ಲಿ ಮೋರ್ ದೆನ್ 50% ನಿಮಗೂ ಕೂಡ ಉಂಟು. ಹಾಗೆ ನಿಮಗೆಲ್ಲ ಒಳ್ಳೇದಾಗಲಿ. ಇನ್ನೊಂದಷ್ಟು ನೀವು ಎಷ್ಟು ದಿವಸ ಸಕ್ರಿಯವಾಗಿ ಬದುಕಿರ್ತೀರೋ ಅಷ್ಟು ದಿವಸ ಸಾಹಿತ್ಯದ ಕೃಷಿನೂ ನಡೀಲಿ, ಕಷ್ಟದಲ್ಲಿರೋರಿಗೆ ಮೂಳೆನೂ ರಿಪೇರಿ ಮಾಡಿ, ಇಲ್ಲ ಅಂತೇಳಿ ಹೇಳ್ಬೇಡಿ, ಅದನ್ನು ಮಾಡ್ತಾ ಇರಿ. ಜೊತೆಗೆ ನೀವು ಇದೇ ರೀತಿಯ ಸಹಕಾರ ಕೊಡ್ತಾ ಇರಿ. ಒಂದು ರೌಂಡ್ ಹೇಗೂ ಬಂದಿದ್ದೀರಿ, ಒಂದು ರೌಂಡ್ ಕುಪ್ಪಳಿ ಮತ್ತೊಂದೆಲ್ಲ ಮನುದೇವ್ ಇಲ್ಲೇ ಇದ್ದಾರೆ, ಕರ್ಕೊಂಡು ಹೋಗ್ತಾರೆ. ಒಂದು ರೌಂಡ್ ಎಲ್ಲ ಹೋಗಿ ಇನ್ನೊಂದು ರೌಂಡ್ ನೋಡ್ಕೊಂಡು ಭಾಳಷ್ಟು ಇಂಪ್ರೂವ್ಮೆಂಟ್ಗಳನ್ನೆಲ್ಲ ಮಾಡಿದ್ದಾರೆ ಭಾಳಷ್ಟು ಜನ. ಒಂದು ಈ ಇಡೀ ಭಾರತ ದೇಶದಲ್ಲೇ ಇತಿಹಾಸ ನಿಮ್ಮ ಶ್ರಮ. ಅದರಲ್ಲಿ ಬಂಗಾರಪ್ಪನವ್ರನ್ನ ಒಪ್ಪಿಸಿ ನೀವು ಅದೊಂದು ಪ್ರತಿಷ್ಠಾನ ಮಾಡಲಾಗಿ, ಅವರಿಗೊಂದು ಸ್ಮಾರಕ ಮಾಡಲಾಗಿ ಒಂದು ವರ್ಷಕ್ಕೆ 2,40,000 ಜನ ಕುಪ್ಪಳಿಗೆ ಹೋಗಿ ಬರ್ತಾರೆ. ಅಲ್ಲಿ ತಲುಪೋದೇನು ಸುಲಭವಾದ ಕೆಲಸ ಅಲ್ಲ. ಶಿವಮೊಗ್ಗಕ್ಕೆ ಹೋಗ್ಬೇಕು, ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗ್ಬೇಕು, ತೀರ್ಥಹಳ್ಳಿಯಿಂದ 15 ಕಿಲೋಮೀಟ್ರ್ ಹೋಗ್ಬೇಕು, ಮೇನ್ ರೋಡಿಂದ 1.5 ಕಿಲೋಮೀಟ್ರ್ ಒಳಗೆ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಹೋದ್ರೆ ಉಳ್ಕೊಳಕ್ ಜಾಗ ಇಲ್ಲ, ಕುಡಿಯೋಕೆ ಕಾಫಿ ಟೀ ಇಲ್ಲ, ಇರಕ್ಕೆ ಮನೆ ಇಲ್ಲ, ಏನಿಲ್ಲ. ಹಾಗೆ ತಿರ್ಗಾಡ್ಕೊಂಡು ಎಲ್ಲ ಸುತ್ತಾಡ್ಕೊಂಡು ಬರ್ಬೇಕು. ಟಿಕೆಟ್ ಬೇರೆ ತಗೊಂಡು ಒಳಗೆ ಹೋಗ್ಬೇಕು. ಇಷ್ಟೆಲ್ಲ ಆಗಿ ಕೂಡ ಟಿಕೆಟ್ ತಗೊಂಡು ಹೋಗ್ತಕ್ಕಂಥವ್ರೆ 2.5 ಲಕ್ಷ ಜನ ಒಂದು ವರ್ಷಕ್ಕೆ ಹೋಗ್ತಾರೆ ಅಂತೇಳಂದ್ರೆ ಆ ಕವಿಯ ಶಕ್ತಿ ಏನಿದೆ, ಆ ಕವಿಯ ಸಾಹಿತ್ಯದ ಶಕ್ತಿ ಏನಿದೆ, ಅವರಿಗಿದ್ದಂಥ ವ್ಯಕ್ತಿತ್ವಕ್ಕಿರುವಂಥ ಆಯಸ್ಕಾಂತದ ಗುಣ ಏನಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು. ಕೊನೆಯದಾಗ ಒಂದು ಮಾತನ್ನು ಹೇಳ್ತೇನೆ. ಇತ್ತೀಚೆಗೆ ನಮ್ಮ ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿಲಿ ಇರ್ತಕ್ಕಂಥ ಸಾಯಿಬಾಬಾ ಸತ್ಯಸಾಯಿ ಆಶ್ರಮದಲ್ಲಿ ಮಧುಸೂದನ್ ಸಾಯಿಗಳು ಅಂತ ಒಬ್ಬರು ದೊಡ್ಡ ಸಾಧಕರಿದ್ದಾರೆ. ಅದರಲ್ಲಿ ನೀವು ನಂಬೋರು ಬಿಡೋರು ನೀವು ಬೇರೆ ಪ್ರಶ್ನೆ, ನಂಗೆ ಯಾರು ನಿಮಗೆ ಅದರಲ್ಲಿ ನಂಬಿಕೆ ಇದೆಯಲ್ಲ ಗೊತ್ತಿಲ್ಲ. ಬಟ್ ನಾನು ಅವ್ರನ್ನ ಮೆಚ್ತೀನಿ ಯಾಕೆ ಅಂತೇಳಂದ್ರೆ, ಪ್ರಾಥಮಿಕ ಹಂತದಿಂದ ಮೆಡಿಕಲ್ ಕಾಲೇಜುವರೆಗೆ ಇಡೀ ಪ್ರಪಂಚದಲ್ಲಿ ಪುಕ್ಕಟೆಯಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಯಾರು ಕೊಡ್ತಾ ಇದ್ರೆ ಅವರು ಮುದ್ದೇನಹಳ್ಳಿಯಲ್ಲಿರ್ತಕ್ಕಂಥ ಆಶ್ರಮದವರು. ಮೆಡಿಕಲ್ ಕಾಲೇಜೇ ಫ್ರೀ, ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. 100 ಮಕ್ಕಳಿಗೆ ಒಂದು ವರ್ಷಕ್ಕೆ ಸೇರಿಸಿ ಅವ್ರಿಗೆ ಅಷ್ಟು ಮೆಡಿಕಲ್ ಕಾಲೇಜ್. ಅವರು ಒಂದು ಸರ್ತಿ ಕುಪ್ಪಳಿಗೆ ಹೋಗಿ ನೋಡ್ಕೊಂಡು ಬರ್ತೀನಿ, ಮನುದೇವ್ ಇದ್ರೋ ಇಲ್ಲ ಗೊತ್ತಿಲ್ಲ ನನಗೆ, ಇದ್ರು ಅಂತ ಕಾಣ್ತದೆ. ಅವರು ಹೋಗಿ ಒಂದ್ 2-3 ಸರ್ತಿ ಹೋದ ನಂತರ ಒಂದ್ ಸರ್ತಿ ಹೋಗಿ ಒಂದು 3ರಿಂದ 4 ಗಂಟೆ ಅಲ್ಲೇ ಕವಿಶೈಲದಲ್ಲಿ ಧ್ಯಾನದಲ್ಲಿ ಕೂತು ಹೊರಗೆ ಬಂದು, ಆಮೇಲೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಜೈಪುರದಲ್ಲಿ ಅವ್ರದ್ದೊಂದು ಶಾಲೆ ಮತ್ತು ಆಶ್ರಮ ಇದೆ. ಅಲ್ಲಿ ಹೋದಾಗ ಅವರ ಶಿಷ್ಯರನ್ನೆಲ್ಲ ಕೂರಿಸ್ಕೊಂಡು ಅವರ ಕೆಲಸಗಾರನ್ನೆಲ್ಲ ಕೂರಿಸ್ಕೊಂಡು ಹೇಳಿದ್ರಂತೆ, ಎಲ್ಲ ಇಷ್ಟೊತ್ತು ಕೂತ್ರಲ್ಲ ಏನು ಅಂತ ಕೇಳಿದ್ರಂತೆ ಅವರು. ನೀವೆಲ್ಲ ಕುವೆಂಪುರವ್ರನ್ನ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಕವಿ, ಒಬ್ಬ ಸಾಹಿತಿ ಅಂತ ತಿಳ್ಕೊಂಡಿದ್ದೀರಿ. ಕುವೆಂಪು ಅದು ಯಾವುದು ಅಲ್ವೇ ಅಲ್ಲ. ಆತ ಸಪ್ತರ್ಷಿಗಳಿಗೆ ಸಮನಾದಂಥ ಒಬ್ಬ ದೊಡ್ಡ ಋಷಿ ಅನ್ನೋ ಮಾತನ್ನ ಮಧುಸೂದನ್ ಸಾಯಿ ಅವರು ಹೇಳಿದ್ರಂತೆ. ಅದು ಅವರು ಕುವೆಂಪುರವರ ವ್ಯಕ್ತಿತ್ವ. ಅಂತ ಕುವೆಂಪುರವರ ಬಗ್ಗೆನೇ ಕವನ ಬರೆದಿರತಕ್ಕಂಥ ರಾಮ್ ಪ್ರಸಾದ್ ಅವರಿಗೆ ಅಭಿನಂದನೆಗಳು. ಸಹಕಾರ ಕೊಟ್ಟಂಥ ಆಶಾ ಮೇಡಮ್ ಅವರಿಗೂ ಅಭಿನಂದನೆಗಳು. ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಅಭಿನಂದನೆಗಳು. ಈ ಸಾಹಿತ್ಯ ಕೃಷಿ ಇದೆಯಲ್ಲ, ಇದು ಒಂದ್ ಸರ್ತಿ ಪ್ರಾರಂಭ ಆದ್ರೆ ಅದು ನಿಲ್ತಕ್ಕಂಥದ್ದಲ್ಲ, ಅದೊಂದು ರೀತಿಯ ಹವ್ಯಾಸ ಥರ ಮುಂದೆ ಹೋಗ್ತಕ್ಕಂಥದ್ದು. ಅದ್ರಲ್ಲಿ ನಿಮಗೂ ಇನ್ನೂ ಕೂಡ ಹೆಚ್ಚಿನ ಒಳ್ಳೇದಾಗಲಿ ಸರ್. ನಿಮ್ಮ ಪರಿಚಯ ಆಗಿದ್ದು ನಮ್ಮ ಬದುಕಿನ ಒಂದು ಸೌಭಾಗ್ಯ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಹಾಗಾಗಿ ನಿಮ್ಮ ಪರಿಚಯ ಸ್ನೇಹ ಆಗಿದೆ, ಸ್ನೇಹ ಸಂಬಂಧವಾಗಿ ಮಾರ್ಪಾಟಾಗಿದೆ. ಇದರಿಂದಾಗಿ ಇನ್ನೊಂದಷ್ಟು ಸಾಹಿತ್ಯ ಕ್ಷೇತ್ರದ ಕುವೆಂಪು ಅವರಿಗೆ ಸಂಬಂಧಪಟ್ಟಂತಹ ಕೆಲಸಗಳು ಜಾಸ್ತಿ ಆಗಲಿ ಅನ್ನೋಂಥ ಒಂದು ಅಪೇಕ್ಷೆಯನ್ನ ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ದಿಗ್ಗಜರ ನಡುವೆ ಒಂದು ಅಧ್ಯಕ್ಷತೆ ವಹಿಸುವಂಥ ಗೌರವವನ್ನು ಕೊಟ್ಟಿದ್ದಕ್ಕಾಗಿ ನಾನು ಆಭಾರಿಯಾಗಿದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು. ಎಲ್ರಿಗೂ ನಮಸ್ಕಾರ.